ಎಸ್, ಈ ವಿಡಿಯೋ ಪ್ರಕರಣವನ್ನ SIT ಈಗ ಕೈಗೆತ್ತಿಕೊಂಡಿದೆ. ತನಿಖೆ ಬಹಳ ತೀವ್ರಗತಿಯಲ್ಲಿ ನಡೀತಾ ಇದೆ. prajwal revanna ಇವತ್ತು ಹಾಜರಾಗಬೇಕು ವಿಚಾರಣೆಗೆ ಅಂತ SIT notice ಕೂಡ ಕೊಟ್ಟಿದೆ. ಇದರ ಬೆನ್ನಲ್ಲೇ ಹೊಳೆ ನರಸೀಪುರಕ್ಕೆ ಇವತ್ತು SIT ತಂಡ ಭೇಟಿ ನೀಡ್ತಾ ಇದೆ. ದೂರು ನೀಡಿದ್ದ ಸಂತ್ರಸ್ತ ಮಹಿಳೆಯ ಸಮ್ಮುಖದಲ್ಲಿ ಸ್ಥಳ ಮಹಜರು ನಡೆಯುತ್ತೆ. ರೇವಣ್ಣ ಮನೆಯಲ್ಲಿ SIT team ಮಹಜರು ನಡೆಸಲಿದೆ. ಮನೆ ಕೆಲಸ ಮಾಡುವಾಗ ಲೈಂಗಿಕ ಕಿರುಕುಳ ಆಗಿತ್ತು ಅಂತ ಸಂತ್ರಸ್ತ ಮಹಿಳೆ ದೂರನ್ನ ಕೊಟ್ಟಿದ್ದಾರೆ. ನಿನ್ನೆ ಮಹಿಳೆ ಹೇಳಿಕೆಯನ್ನ SIT team ದಾಖಲು ಮಾಡಿಕೊಂಡಿತ್ತು. ಇವತ್ತು ಖುದ್ದು ಮಹಿಳೆಯ ಸಮ್ಮುಖದಲ್ಲಿ ಸ್ಥಳ ಮಹಜರು ನಡೆಯುತ್ತೆ. ಹೊಳೆನರಸೀಪುರಕ್ಕೆ ಇವತ್ತು SIT team ಬಂದು ಅಲ್ಲಿ ಸ್ಥಳ ಮಹಜರು ನಡೆಸುತ್ತೆ. ಸಂತ್ರಸ್ತ ಮಹಿಳೆಯ ಸಮ್ಮುಖದಲ್ಲೇ ಸ್ಥಳ ಮಹಜರು ನಡೆಸಲಾಗುತ್ತೆ. ಅಲ್ಲೇ ನನಗೆ ಕಿರುಕುಳ ಆಗಿದ್ದು ಅಂತ ದೂರನ್ನ ಕೊಟ್ಟಿದ್ದು ಸಂತ್ರಸ್ತ ಮಹಿಳೆ. ಆಕೆಯಿಂದ ಹೇಳಿಕೆಯನ್ನ ಕೂಡ ನಿನ್ನೆ SIT ಅಧಿಕಾರಿಗಳು ದಾಖಲು ಮಾಡಿಕೊಂಡಿದ್ದಾರೆ. ಏನೇನಾಯ್ತು ಅನ್ನೋದರ ಬಗ್ಗೆ ಸಮಗ್ರವಾದ ಮಾಹಿತಿಯನ್ನ ಪಡೆದಿದ್ದಾರೆ. ಮನೆ ಕೆಲಸ ಮಾಡುವಾಗ ನನಗೆ ಲೈಂಗಿಕ ಕಿರುಕುಳವನ್ನ ನೀಡಿದ್ರು ಅಂತಲೇ ದೂರನ್ನ ಕೊಟ್ಟಿರೋದು ಆ ಮಹಿಳೆ. ಹಾಗಾಗಿ ಆಕೆಯ ಸಮ್ಮುಖದಲ್ಲೇ ಇವತ್ತು ಸ್ಥಳ ಮಹಜರು ನಡೆಯುತ್ತೆ. ಹಾಗಾಗಿ ಹೊಳೆನರಸೀಪುರಕ್ಕೆ ಇವತ್ತು SIT ತಂಡ ಭೇಟಿ ನೀಡಲಿದೆ. ಸಂತ್ರಸ್ತ ಮಹಿಳೆ ಕೂಡ SIT ಟೀಮ್ನ ಜೊತೆ ಇರ್ತಾರೆ. ಆಕೆಯ ಸಮ್ಮುಖದಲ್ಲಿ ಸ್ಥಳ ಮಹಜರು ನಡೆಸಲಾಗುತ್ತೆ.
HD ರೇವಣ್ಣಗೂ ನೋಟಿಸ್ ಹೋಗಿದೆ, ನಾಳೆ ಹಾಜರಾಗಬೇಕು ಅನ್ನುವಂಥದ್ದು. ಪ್ರಜ್ವಲ್ಗೆ ಇವತ್ತು ಹಾಜರಾಗುವಂತೆ ನೋಟಿಸ್ ಹೋಗಿದೆ. ಜೊತೆಗೆ ಸಂತ್ರಸ್ತ ಮಹಿಳೆ ಕೂಡ ಇವತ್ತು ಹಾಜರಾಗಲಿದ್ದಾರೆ. ಅದರ ಜೊತೆಗೆ ಆ ಸಂತ್ರಸ್ತ ಮಹಿಳೆಯ ಸಮ್ಮುಖದಲ್ಲಿ ಹೊಳೆನರಸೀಪುರದಲ್ಲಿ ಸ್ಥಳ ಮಹಜರ್ ಕಾರ್ಯ ಕೂಡ ಇವತ್ತೇ ನಡೆಯುತ್ತೆ. ಆಕೆ ಏನು ಆರೋಪ ಮಾಡಿದ್ದಾರೆ, ಮನೆ ಕೆಲಸ ಮಾಡುವಂತಹ ಸಂದರ್ಭದಲ್ಲಿ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಆಗಿದೆ ಎನ್ನುವಂತಹ ಆರೋಪವನ್ನ, ಹಾಗಾಗಿ ಆ ಸ್ಥಳದ ಮಹಜರ್ ಇವತ್ತು ನಡೆಯುತ್ತೆ. ಮನೆಯಲ್ಲಿ ಕೆಲಸ ಮಾಡುವಾಗ ದೌರ್ಜನ್ಯ ಆಗಿದೆ ಎನ್ನುವಂತಹ ಹೇಳಿಕೆಯನ್ನ ಮಹಿಳೆ ಹೇಳಿದ್ರು. ಎಸ್, ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಹರೀಶ್, ಈಗ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಇವತ್ತು ಒಂದ್ ಕಡೆ SIT notice ಕೊಟ್ಟಿದೆ ಹಾಜರಾಗಬೇಕು ಅನ್ನುವಂಥದ್ದು ಪ್ರಜ್ವಲ್ಗೆ ಹಾಗೂ ಸಂತ್ರಸ್ತ ಮಹಿಳೆಗೆ, ನಾಳೆ HD ರೇವಣ್ಣಗೆ. ಮತ್ತೊಂದೆಡೆ ಈ ಸ್ಥಳ ಮಹಜರ್ ವಿಚಾರ. ಹಾಗಿದ್ರೆ ಇವತ್ತು ಎಷ್ಟು ಗಂಟೆ ಹೊತ್ತಿಗೆ ಸ್ಥಳ ಮಹಜರ್ ಕಾರ್ಯ ನಡೆಯುತ್ತೆ? ಈ ಬಗ್ಗೆ ಏನೇನು ಅಪ್ಡೇಟ್ಸ್ಗಳೀಗ ಲಭ್ಯ ಆಗ್ತಾ ಇದೆ?
ಪ್ರತಿಮಾ, ಸಂತ್ರಸ್ತ ಮಹಿಳೆಯನ್ನ ಕರೆಸಿ ಸ್ಥಳ ಮಾಡೋದಕ್ಕೆ SIT ತಂಡ ಮುಂದಾಗಿದೆ ಅಂತ ಈಗ ಸದ್ಯ ವಿಚಾರ ತಿಳಿದು ಬಂದಿರತಕ್ಕಂಥದ್ದು. ಹೊಳೆನರಸೀಪುರ ನಗರದ HD ರೇವಣ್ಣನ ಮನೆಯಲ್ಲಿ ಸ್ಥಳ ಮಹಜರನ್ನು ನಡೆಸ್ತಾರೆ ಅಂತ ಹೇಳಲಾಗ್ತಾ ಇದೆ. SITಯ ಒಂದು ತಂಡ ಸ್ಥಳ ಮಹಜರ್ಗೆ ಸಂತ್ರಸ್ತ ದೂರು ಮಹಿಳೆಯನ್ನ ಕರೆದುಕೊಂಡು ಬಂದು ಯಾವ ಸ್ಥಳದಲ್ಲಿ ನಿಮಗೆ ಲೈಂಗಿಕ ದೌರ್ಜನ್ಯ ಅಥವಾ ನಿಮಗೆ ಆದಂತಹ ಅನ್ಯಾಯ ಏನು ಅನ್ನುವಂತಹ ವಿಚಾರವನ್ನ ಮತ್ತು ಆದ್ರೆ ಪರಿಶೀಲನೆಯನ್ನ ನಡೆಸಲಿದೆ ಅನ್ನುವಂತಹದ್ದು ಸದ್ಯ ಇರುವಂತಹ ಮಾಹಿತಿ.
ಸಂತ್ರಸ್ತ ಮಹಿಳೆ ಈ ವಿಚಾರವನ್ನ ಜೊತೆಗೆ ಅವರ ಹೇಳುವಂತಹ ಮಾಹಿತಿಯನ್ನ ಪಡೆದು ನಂತರ ಮುಂದಿನ ಯಾವ ಹಂತದ ತನಿಖೆ ವಿಚಾರಣೆಯನ್ನು ನಡೆಸಬೇಕು ಅನ್ನುವ ತೀರ್ಮಾನಕ್ಕೆ SIT ಹೋಗುವಂತಹ ಸಾಧ್ಯತೆ ಇದೆ. ಇಂದು ಹೊಳೆನರಸೀಪುರದ HD ರೇವಣ್ಣನವರ ಮನೆಯಲ್ಲಿ ಸ್ಥಳ ಮಹಜರಿಗೆ ಸಂತ್ರಸ್ತ ಮಹಿಳೆ ಕರೆತರುವ ಸಾಧ್ಯತೆ ಇದೆ. ಅವರ ಮಹಿಳೆಯನ್ನ ಮಾಹಿತಿಯನ್ನ ಪಡೆದು ನಂತರದ ವಿಚಾರಣೆಯನ್ನ SIT ತಂಡ ನಡೆಸಲಿದೆ. Pratima.
Yes, thank you Harish ನಿಮ್ಮೆಲ್ಲ ಡೀಟೇಲ್ಸ್ಗೆ.
Yes, thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.